Hi friends, welcome back to my YouTube channel. ಇದು ಬಂದು ನನ್ನ ಏಳನೇ ವ್ಲಾಗ್ ಆಗಿರುತ್ತೆ. ಇವತ್ತಿನ ನನ್ನ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಮೊದಲಿಗೆ ನಾನಿಲ್ಲಿ ನೋಡಿ ಟೀ ಮಾಡ್ತಾ ಇದ್ದೇನೆ. ಟೀ ಬೇಯ್ತಾ ಇದೆ. ಇವತ್ತು ತಿಂಡಿಗೆ ಸ್ವಲ್ಪ ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾಕಂದರೆ ಇವಾಗ ಟೈಮು ಎಂಟು ಗಂಟೆ ಆಗಿದೆ. ನನಗೆ ತುಂಬ ಕಿವಿ ನೋವಿದ್ರಿಂದ ನೈಟ್ ಎಲ್ಲ ನಿದ್ದೆ ಇಲ್ಲ. ಬೆಳಗಿನ ಜಾವ ಸ್ವಲ್ಪ ನೋವು ಕಮ್ಮಿ ಆಗಿರೋದು, ರಾತ್ರಿ ಎಲ್ಲ ಎದ್ದು ಕುತ್ಕೊಬಿಟ್ಟಿದೆ, ಅಷ್ಟು ಕಿವಿ ನೋವು. ಹಾಗಾಗಿ ಟೈಮ್ ಎಂಟು ಗಂಟೆ ಆಗಿದೆ. ಇವಾಗ ಟೀ ಕುಡಿದು ನೆಕ್ಸ್ಟ್ ವೆಜಿಟೇಬಲ್ ಪಲಾವ್ ಮಾಡ್ಕೋಬೇಕು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸರಿ ಮನೇಲಿ ಯಾರಾದರೂ ಇದ್ದರೆ ಮಾಡ್ತಾರೆ, ಯಾರೂ ಇಲ್ಲ ನಾವೇ ಮಾಡಬೇಕು ಅಂದಾಗ ಎಂಥ ನೋವಿದ್ದರೂ ಸಹ ನಾವೇ ಎದ್ದು ಎಲ್ಲ ಕೆಲಸ ಮಾಡಬೇಕಾಗುತ್ತೆ. ಟೀ ಕುಡಿಬೇಕು ಇವಾಗ.
ಇವಾಗ ಟೀ ಕುಡ್ದಾಯಿತು ನಂದು, ನೋಡಿ ರೆಡಿಯಾಗಿ ಕುಡ್ದಾಯಿತು. ಇವಾಗ ನಾನು ಪಲಾವ್ ರೆಡಿ ಮಾಡ್ಕೋತೇನೆ. ಮೊದಲಿಗೆ ಈರುಳ್ಳಿ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ತೊಗರಿ ಕಾಳು ತಗೊಂಡಿದ್ದೀನಿ, ಕ್ಯಾರೆಟು, ಬೀನ್ಸು, ನವಲ್ಕೋಸು ಬರುತ್ತಲ್ಲ ಅದು ಅಷ್ಟು ತಗೊಂಡಿದ್ದೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪುದೀನ, ಕೊತ್ತಂಬರಿ ಸೊಪ್ಪು. ಅಕ್ಕಿನ ಫಸ್ಟೇ ಒಂದು ಗ್ಲಾಸ್ ತಗೊಂಡು ನಾನಿಲ್ಲಿ ನೆನೆ ಹಾಕಿದ್ದೀನಿ. ಮೊದಲಿಗೆ ಒಂದು ಕುಕ್ಕರ್ ತಗೊಂಡು ಅದಕ್ಕೆ ಸ್ವಲ್ಪ ಸನ್ಪ್ಯೂರ್ ಎಣ್ಣೆನ ಹಾಕ್ತಾಯಿದ್ದೀನಿ. ಬಾಕ್ಸ್ಗೆ ಹಾಕಿರಲಿಲ್ಲ ಎಣ್ಣೆ, ಹಾಗಾಗಿ ಕೈಯಲ್ಲೇ ಇದರಲ್ಲೇ ಹಾಕ್ತಾಯಿದ್ದೀನಿ, ಪಾಕೆಟಿಂದಲೇ ನಾನು. ಮೊದಲಿಗೆ ಸ್ವಲ್ಪ ಈರುಳ್ಳಿ ತಗೊಂಡು ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಅದು ಮೆತ್ತಗಾದ್ಮೇಲೆ ಅದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಹ ನಾನು ಹಾಕ್ಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ನೀಟಾಗಿ ಅದು ಸ್ವಲ್ಪ ಮೆತ್ತಗಾಗಬೇಕು. ಯಾವಾಗಲೂ ಅಷ್ಟೇ ಫಸ್ಟು ಈರುಳ್ಳಿ ಹಾಕಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫಸ್ಟೇ ಹಾಕ್ಬಿಟ್ರೆ ಅದು ಒಂಥರ ಎಣ್ಣೆ ಹಾಕಿರ್ತೀವಲ್ಲ ಅಲ್ಲೇ ಕಚ್ಕೊಬಿಡುತ್ತೆ, ಒಂಥರ ಕಂಟು ಹಿಡಿಯೋ ಥರ ಆಗುತ್ತೆ. ಹಾಗಾಗಿ ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದಮೇಲೆ ಯಾವಾಗಲೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಬೇಕು. ಒಂದು ಕಡೆ ನಾನಿಲ್ಲಿ ನೀರು ಬಿಸಿ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ ಇದು ಒಂದು ಸ್ವಲ್ಪ ಸಾಫ್ಟಾಗಿದೆ. ಇವಾಗ ನಾನು ತರಕಾರಿ ಎಲ್ಲ ತೊಳೆದಿಟ್ಟಿದ್ನಲ್ಲ, ತರಕಾರಿ ಎಲ್ಲ ಹಾಕ್ತಾಯಿದ್ದೀನಿ. ಅಂದರೆ ನಾನು ಸ್ವಲ್ಪ ಎಲ್ಲ ದಪ್ಪ ದಪ್ಪನೇ ಕಟ್ ಮಾಡಿದ್ದೀನಿ ತರಕಾರಿ, ಸಣ್ಣಕ್ಕೆ ಯಾವುದೂ ಕಟ್ ಮಾಡಿಲ್ಲ. ಯಾಕಂದರೆ ನಾನು ಎದ್ದಿದ್ದು ಕೂಡ ತುಂಬ ಲೇಟಾಗಿತ್ತು ಕಿವಿ ನೋವಿಂದ, ಹಾಗಾಗಿ ತುಂಬ ಅರ್ಜೆಂಟಲ್ಲಿ ಬೇಗ ಬೇಗ ಮಾಡಿರೋ ಅಂಥದ್ದು. ಇವಾಗೆಲ್ಲ ಹಾಕ್ಬಿಟ್ಟು ಇಲ್ಲಿ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಮತ್ತು ನೆಕ್ಸ್ಟು ನಾನು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಮೂರು ಮೀಡಿಯಮ್ ಸೈಜ್ ಟೊಮೊಟೊ ಕಟ್ ಮಾಡಿದ್ದೆ. ಟೊಮೊಟೊನೂ ಅಷ್ಟೇ ದಪ್ಪಗೆ ಕಟ್ ಮಾಡಿದ್ದೀನಿ ನಾನು, ಯಾಕಂದರೆ ಅದು ಬೆಂದಾಗ ಗೊತ್ತಲ್ಲ ಕುಕ್ಕರಲ್ಲಿ ಬೇಯಿಸೋದ್ರಿಂದ ಸಾಫ್ಟಾಗಿ ಹೋಗುತ್ತೆ, ಏನು ಹಾಗೆ ಇರೋದಿಲ್ಲ ಅದು. ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ ನಾನಿಲ್ಲಿ. ಬೇಕಾದರೆ ಇದಕ್ಕೆ ಈ ಧನಿಯಾ ಪೌಡ್ರ್ ಬರುತ್ತಲ್ಲ ಅದು ಹಾಕ್ಕೊಬೋದು, ನಾನು ಅದು ಹಾಕೋದಿಲ್ಲ ಪಲಾವ್ಗೆಲ್ಲ. ಮತ್ತು ಸ್ವಲ್ಪ ಅರಿಶಿನ ಪುಡಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪನ್ನು ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಈ ಮಸಾಲೆಯಲ್ಲೇ ಇದು ಬೇಯಬೇಕು. ಅಂದರೆ ಏನೂ ರುಬ್ಬಿಲ್ಲ ನಾನಿಲ್ಲಿ. ಇದು ಕೆಲವರು ಈರುಳ್ಳಿ ಕೊತ್ತಂಬರಿ ಸೊಪ್ಪು ಎಲ್ಲ ರುಬ್ಕೋತಾರೆ, ನಾನು ರುಬ್ಬಿ ಮಾಡ್ತೀನಿ ಆ ಥರನೂ, ಯಾಕಂದರೆ ನನಗೆ ಟೈಮ್ ಇರಲಿಲ್ವಲ್ಲ, ಹಾಗಾಗಿ ಏನೂ ರುಬ್ಬಿಲ್ಲ ಏನಿಲ್ಲ.
ಇದೇ ಥರ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಬೇಗ ಮಾಡ್ಕೋಬೋದು. ಇವಾಗ ನೋಡಿ ಎಲ್ಲ ಸ್ವಲ್ಪ ಸಾಫ್ಟಾಗಿ ಬೆಂದಿದೆ. ಒಂದು ಕಡೆ ನೀರು ಬಿಸಿಗಿಟ್ಟಿದ್ನಲ್ಲ, ಆ ನೀರು ಕೂಡ ಬಿಸಿಯಾಗಿದೆ. ಇವಾಗ ಅಕ್ಕಿನ ಯಾವಾಗಲೂ ಅಷ್ಟೇ ಪಲಾವ್ ಮಾಡೋಕ್ಕೆ ಮುಂಚೆ ಒಂದು ಐದು ಹತ್ತು ನಿಮಿಷ ನೆನೆಸಿಡಬೇಕು. ನಾನು ಅಕ್ಕಿನ ಹಾಕ್ಬಿಟ್ಟು ಇಲ್ಲಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ ಮಸಾಲೆ ಎಲ್ಲ ಅಕ್ಕಿಗೆ ಹಿಡಿಬೇಕು, ಹಾಗೆ ನಾನು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಅಲ್ಲಿ ನೀರು ಕಾಯಿಸಿಟ್ಟಿದ್ನಲ್ಲ, ಆ ನೀರನ್ನು ಸಹ ನಾನು ಇವಾಗ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಯಾವಾಗಲೂ ಅಷ್ಟೇ ಕುದಿಯೋ ನೀರನ್ನು ಫಸ್ಟೇ ಕುದಿಸ್ಬಿಟ್ಟು ಇಟ್ಕೋಬೇಕು ನೀರನ್ನು. ಹಾಗಿದ್ರೆ ಬೇಗ ಒಂದು ವಿಷಲ್ಗೆಲ್ಲ ಪಲಾವ್ ರೆಡಿಯಾಗಿಬಿಡುತ್ತೆ. ಇವಾಗ ನೀರನ್ನು ನಾನಿಲ್ಲಿ ಹಾಕಿದ್ದೀನಿ. ನೀರನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳನ ಹಾಕಿ ಬಿಡ್ತಾಯಿದ್ದೀನಿ. ಅದು ಒಂದು ವಿಷಲ್ ಒನ್ ಆ್ಯಂಡ್ ಹಾಫ್ ವಿಷಲ್ಗೆಲ್ಲ ಬೆಂದಿರುತ್ತೆ. ಇವಾಗ ಇವ್ರಿಗೆ ತಲೆ ಬಾಚಬೇಕು. ಇವರು ಒಂದು ತಲೆ ಕೂಡ ಬಾಚ್ಕೊಳ್ಳೋದಿಲ್ಲ. ಇವರು ತಲೆ ಬಾಚೋ ಕೆಲಸನೂ ನಾನೇ ಮಾಡಬೇಕು. ಇವಾಗ ನೋಡಿ ಕುಕ್ಕರ್ ಮುಚ್ಚಳ ತೆಗ್ದಿದ್ದೀನಿ. ಇವಾಗ ಬೆಂದಿದೆ, ಟೊಮೊಟೊ ಎಲ್ಲ ಸಾಫ್ಟಾಗಿದೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಏನು ಅರ್ಜೆಂಟಲ್ಲಿ ಮಾಡಿದ್ದೀವಿ ಅಂತ ಹೆಂಗೆ ಬೇಕು ಹಂಗೆ ಇರೋದಿಲ್ಲ. ಒಟ್ನಲ್ಲಿ ಚೆನ್ನಾಗಿ ನಾವೇನು ಮಾಡಿದ್ರು ಅಷ್ಟೇ ಅರ್ಜೆಂಟ್ನಲ್ಲಿ ಮಾಡಿದ್ರೆ ಅದೇ ಚೆನ್ನಾಗಿರೋದು. ಈಗ ನಾವು ಅದಕ್ಕೆ ಟೈಮ್ ಕೊಟ್ಟು ಮಾಡ್ತೀವಲ್ಲ, ಅದೇನು ಅಷ್ಟೊಂದು ಇದಿರೋದಿಲ್ಲ. ಯಾವುದೇ ಅಡುಗೆ ಆದರೂ ಅಷ್ಟೇ ಬೇಗ ಬೇಗ ಮಾಡೋದೇ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇವಾಗ ಇವ್ರಿಗೆ ತಿಂಡಿ ಕೊಡ್ತಾಯಿದ್ದೀನಿ. ತಿಂಡಿ ಕೊಟ್ಬಿಟ್ಟು ನಾನು ಸ್ವಲ್ಪ ತಿನ್ನಬೇಕು ಅಂತ ಅಂದ್ಕೊಂಡೆ. ಯಾಕಂದರೆ ತಿನ್ನೋಕ್ಕಾಗೋದಿಲ್ಲ ನನಗೆ, ಫುಲ್ ಕಿವಿ ನೋವು ಇರೋದ್ರಿಂದ ಯಾವುದು ಬೇಡ ಅನ್ನಿಸ್ಬಿಟ್ಟಿದೆ. ಇವಾಗ ತಿಂಡಿ ತಿಂದು ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ನಾವು ಸ್ಕೂಲಿಗೆ ಹೋಗೋ ರೋಡಲ್ಲಿ ಇದೊಂದು ಮರ ಇದೆ. ಇದು ಏನು ಹಣ್ಣು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಆವಾಗವಾಗ ಹಾಕ್ತಾನೇ ಇರ್ತೀನಿ. ಇನ್ನು ನಮ್ಮೂರ ಕಡೆ ನಾನು ಎಲ್ಲೂ ನೋಡೇ ಇಲ್ಲ ನಿಜವಾಗ್ಲೂ. ಆವಾಗವಾಗ ನಾನೊಂದು ಶಾರ್ಟ್ ವೀಡಿಯೋದಲ್ಲಿ ಕೂಡ ಹಾಕಿದ್ದೀನಿ. ಒಳ್ಳೆ ಕುಂಬಳಕಾಯಿ ಸೈಜ್ ಇದೆ, ಅಂದರೆ ಕುಂಬಳಕಾಯಿ ಥರನೇ ಇದೆ ಸೇಮು, ಟೊಮೊಟೊ ಸೈಜು ಕುಂಬಳಕಾಯಿ ಥರ ಇದೆ.
ಸ್ಕೂಲಿಗೆ ಬಿಟ್ಟು ಬಂದವಳು ನಾನು ಮಲ್ಕೊಬಿಟ್ಟೆ, ಏನು ಕೆಲಸನೂ ಮಾಡೋಕ್ಕಾಯ್ತಾ ಇರಲಿಲ್ಲ.
ಮತ್ತು
ಹಾಸ್ಪಿಟ್ಲಿಗೆ ಹೋಗಿ ಬಂದು ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದು ಮಲಗ್ದವಳು. ಈಗ ಮೂರುವರೆಗೆ ಎದ್ದು ಸ್ವಲ್ಪ ಕಸ ಎಲ್ಲ ಗುಡಿಸಿ ನೋಡಿ ಇಷ್ಟು ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳ್ಕೊಂಡೆ. ಯಾಕಂದರೆ ನನ್ನ ಮಕ್ಕಳು
ಮಕ್ಕಳು ಬರೋ ಟೈಮು, ಹಾಗಾಗಿ ಏನು ಕೆಲಸ ಮಾಡಿರಲಿಲ್ವಲ್ಲ, ಅದಕ್ಕೆ ಎದ್ದು ಮಾಡ್ತಾಯಿದ್ದೀನಿ. ಹೇಳಿದ್ರೆ ಅವರೇ ಮಾಡ್ತಾರೆ, ಅಂದರೆ ನನಗೆ ಅವ್ರ ಕೈಲಿ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ. ಯಾಕಂದರೆ ಅವರು ಸ್ಕೂಲ್ಗೆ ಹೋಗಿ ಬರೋದು ಮೂರು ಕಿಲೋಮೀಟ್ರ್ ಆಗುತ್ತೆ. ಬೆಳಗ್ಗೆ ಒಂದೂವರೆ ಕಿಲೋಮೀಟ್ರು, ಸಂಜೆ ಒಂದೂವರೆ ಕಿಲೋಮೀಟ್ರು. ಹಾಗಾಗಿ ಅವ್ರ ಹತ್ರ ಕೆಲಸ ಮಾಡೋಕ್ಕೆ ನನಗೆ ಅಷ್ಟು ಮನಸ್ಸು ಒಪ್ಪೋದಿಲ್ಲ. ಎಷ್ಟೇ ಹುಷಾರಿಲ್ಲ ಅಂದರೂ ಪರವಾಗಿಲ್ಲ, ನಾನೇ ಎದ್ದು ಮಾಡ್ಕೋತೀನಿ. ಸ್ವಲ್ಪ ಇಂಜೆಕ್ಷನ್ ಹಾಕಿಸ್ಕೊಬಂದ್ಮೇಲೆ ಪರವಾಗಿಲ್ಲ. ಬೆಳಗ್ಗೆ ಹೆಂಗಾಗೋಯ್ತು ಅಂದರೆ ಅಪ್ಪ ತಡ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ ನೋವು, ಅಷ್ಟು ನೋವು ಬಂದುಬಿಟ್ಟಿತ್ತು ನನಗೆ. ಆದರೂ ಏನೇ ಆಗಲಿ ಮನೇಲಿ ಹೆಣ್ಮಕ್ಳು ಚೆನ್ನಾಗಿರ್ಬೇಕಷ್ಟೆ. ಹೆಣ್ಮಕ್ಳು ಚೆನ್ನಾಗಿದ್ರೇ ಕೆಲಸ ಎಲ್ಲ ಆಗೋದು, ಇಲ್ಲಾಂದರೆ ಏನೂ ಆಗೋಲ್ಲ.
ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇರೋರು ಸಪೋರ್ಟ್ ಮಾಡಿ ಫ್ರೆಂಡ್ಸ್.